Okay,
Okay okay.
ಸ್ಟಾರ್ಟಾ?
ಹೌದು.
ನನ್ನ ಪ್ರಕಾರ ಪ್ರೀತಿ ಅಂತ ಫಸ್ಟ್ ನೆನಪಾಗೋದೇ ನಮ್ಮ ಅಪ್ಪ ಅಮ್ಮ. ಅವರು ನನ್ನ ಚಿಕ್ಕ ವಯಸ್ಸಿಂದ ಇವಾಗವರೆಗೂ ಬೆಳೆಸಿ, ನಾನು ಏನೇ ತಪ್ಪು ಮಾಡಿದ್ರು ಏನೋ ಕ್ಷಮಿಸ್ಬಿಟ್ಟು ನನ್ನ ಜೊತೆನೇ ಇದ್ದಾರೆ, ನನಗೆ ಸಪೋರ್ಟ್ ಮಾಡ್ಕೊಂಡೇ ಇದ್ದಾರೆ, ಇನ್ನ ಸಪೋರ್ಟ್ ಮಾಡ್ತಾನೂ ಇರ್ತಾರೆ. ಅಂದ್ರೆ ಪೇರೆಂಟ್ಸ್ Love ಮುಂದೆ ಬೇರೆ ಏನೂ ಇರಲ್ಲ ನನ್ನ ಪ್ರಕಾರ. ಅದಾದ್ಮೇಲೆ ಬಂದ್ರೂನು ಅವ್ರ Love ಯಾವತ್ತೂ ಕಮ್ಮಿ ಆಗಲ್ಲ. ಅಂಡ್ ಮೋರ್ ಓವರ್ ನನಗೆ Love ಅಂತ ಬಂದ್ರು ಕೂಡ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡಿದ ತಕ್ಷಣ ಅನ್ನಿಸ್ಬೇಕು, ಓ ಇವ್ನು ನಮ್ಮ ಅಪ್ಪ ಅಮ್ಮನ್ ತರ ನೋಡ್ಕೊಂತಾನೆ ಅಂತ ನನಗೆ ಆ ಫೀಲ್ ಇರ್ಬೇಕು. ಹಂಗಂತ ಅನ್ನಿಸ್ಬೇಕು. ಆ ತರ ಯಾರೋ ನನಗಿನ್ನ ಸಿಕ್ಕಿಲ್ಲ. ಪ್ರಪೋಸ್ ಮಾಡಿದ್ರು ಯಾರೋ ಹಂಗಿನ್ನು ಕಾಣಿಸ್ಲಿಲ್ಲ. ಕಾಣಿಸಿದ್ರೆ ಅಕ್ಸೆಪ್ಟ್ ಮಾಡ್ಬೋದು ಅಂತ ಅನ್ಕೊಂಡಿದೀನಿ.
ಆಯ್ತು, ಆಮೇಲೆ
ಬಟ್ ಫಾರ್ ಎವರ್ Love ಅಂತ ಬರೋದ್ ನನ್ ಪ್ರಕಾರ ಅಂದ್ರೆ ಪೇರೆಂಟ್ಸ್ ಮಾತ್ರ, ಅಪ್ಪ ಅಮ್ಮ. ಆಕ್ಚುಲಿ ನನ್ನ ಸ್ಕೂಲ್ ಫ್ರೆಂಡ್ಸ್. ಇವಾಗ ನಾನು ಅಲ್ಲೇ ಇಂಜಿನಿಯರಿಂಗ್ ಓದ್ತಿದ್ದೀನಿ. ಬಟ್ ಇವಾಗವರ್ಗೂನು ನಾವೆಲ್ಲ ಒಟ್ಟಿಗೆ ಇದೀವಿ, ಚೆನ್ನಾಗೇ ಇದೀವಿ. ಏನೇ ಮಾಡಿದ್ರು ಇಯರ್ಲಿ ಒಂದ್ 2-3 ಟ್ರಿಪ್ಸ್ ಹೋಗ್ತೀವಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಯಾರ್ದೇ ಬರ್ಡೇ ಬಂದ್ರು ಸೆಲೆಬ್ರೇಟ್ ಮಾಡ್ತೀವಿ. ತುಂಬಾ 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 ಕ್ಲೋಸ್ ಆಗಿರೋದು ಅಂದ್ರೆ ನನ್ನ 10th friends ಜೊತೆನೆ. ಅವ್ರ Love ಹೆಂಗೆ ಅಂದ್ರೆ ಏನ್ ಎಕ್ಸ್ಪೆಕ್ಟ್ ಮಾಡಲ್ಲ. ಅಂದ್ರೆ ಅವ್ರಿಗೆ ಇಷ್ಟ ಬಂದಿದ್ದು ಏನಿದ್ರು ಹೇಳ್ತಾರೆ, ಒಂದ್ ಹೆಸಿಟೇಟ್ ಅನ್ನೋದಿರಲ್ಲ ಅವ್ರ ಹತ್ರ. ಚೆನ್ನಾಗ್ ಮಾತಾಡ್ತಾರೆ, ಚೆನ್ನಾಗಿ ಅಂದ್ರೆ ಹಂಬಲ್, ತುಂಬಾ ಹಂಬಲ್ ನನ್ ಫ್ರೆಂಡ್ಸ್ ಎಲ್ಲ. ಎಜುಕೇಶನ್ ಆಗ್ಲಿ ಇಲ್ಲ ಲವ್ವೇ ಆಗ್ಲಿ ಇಲ್ಲ ಫ್ರೆಂಡ್ಶಿಪ್ ಅಲ್ಲಿ ಅಂದ್ರೆ ಹೆಂಗಿರ್ಬೇಕು ಹಂಗಿದೀವಿ, ಚೆನ್ನಾಗಿದೀವಿ. ಅಂಡ್ ಇವ್ರ ಬಗ್ಗೆ ಎಲ್ಲ ಹೇಳ್ಬೇಕು ಅಂದ್ರೆ ನನ್ನನ್ ರೋಸಕ್ಕೆ ಅಂತಾನೆ ಕೂತಿರ್ತಾರೆ, ನನಗೊಂದೊಂದ್ ಅಡ್ರೆಸ್ ಇಟ್ಕೊಂಡ್ ಕೂತ್ಕೊಂಡಿರ್ತಾರೆ. ಅದೆಲ್ಲ ಹೇಳ್ಬಾರ್ದು. ಇಲ್ಲ ಹಂಗಲ್ಲ. ಆಕ್ಚುಲಿ ನಾನು ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಮ್ ಕ್ಲಾಸಲ್ಲಿ ನಾನೇ CR. ಅದಕ್ಕೆ ಬೇರೆ ಮೀನಿಂಗ್ ಇಟ್ಬಿಟ್ಟು CR ಅಂತ ಕರೀತಾರೆ ಇವರೆಲ್ಲ. ಆಕ್ಚುಲಿ ನಾನ್ ತಮಿಳ್ನಾಡಿನಿಂದ ಬಂದಿರೋದು. ನನಗೆ ಹಂದಿ ಅಂತ ಕರೀತಾರೆ, ಪನ್ನಿ ಅಂತ ಹೇಳ್ಕೊಬಿಟ್ಟು, ಅದಾದ್ಮೇಲೆ ಕುಂಬಳಕಾಯಿ, ಪೂಸ್ನಿಕ ಅಂತ. ಆಮೇಲೆ ನಮ್ ಕ್ಲಾಸಲ್ಲಿ ಒಂದ್ ಹುಡ್ಗ ಇದ್ದಾನೆ, ಅವನ ಹೆಸರು ಜಾಕಿ ಬಿಲಿ, ಅವ್ನ್ ನಾಗಾಲ್ಯಾಂಡ್ ಇಂದ ಬಂದಿರೋನು. ಅವನಿಗೆ ವಾಟರ್ ಮಿಲನ್ ಅಂತ ಹೆಸರಿಟ್ಟಿದ್ದೆ. ಅದನ್ನ ಇವ್ರು ತಮಿಳಲ್ಲಿ ಕನ್ವರ್ಟ್ ಮಾಡ್ಬಿಟ್ಟು ನನ್ ಹಂಗೆ ಕರೀತಾರೆ. ಹೋಲ್ ಕ್ಲಾಸ್ ನಾನ್ ಹಂಗೆ ಕರೀತಿದ್ದೆ. CR ಅನ್ನೋದ್ ಒಂಚೂರು ರೆಸ್ಪೆಕ್ಟ್ ಇಲ್ಲ. ಇಂಥ ಫ್ರೆಂಡ್ಸ್ ನನ್ ಜೊತೆ ಇರೋದು ಇವಾಗ, ಏನು ಮಾಡಕ್ಕಾಗಲ್ಲ.
ನೀವೆಲ್ಲ ಫ್ರೆಂಡ್ಸ್.